ರಾಮಕೃಷ್ಣ. ಇದು ಹೆಂಗ್ ಹೆಂಗ್ ಒಪ್ಪತ್ತಾಕೋ.
ಬೋಲಾ ಪುಂಡಲೀಕ ವರದ ಹರಿ ವಿಠಲ ಶ್ರೀ ಜ್ಞಾನದೇವ ತುಕಾರಾಮ್. ಈ ತಡ್ಕೋಡ್ ಗ್ರಾಮದಲ್ಲಿ ಇದು ಆರನೇ ದಿನದ ಪ್ರವಚನ ನನ್ನ ಪಾಲಿಗೆ ಬಂದಿತ್ತದೆ. ಅದರ ಸಲುವಾಗಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಆ ಪಾಂಡುರಂಗನ ಪಾದಗಳಿಗೆ ಅಣಿಮಣಿದು ಹಾಗೂ ವಾಮ ಮಾರ್ಗದಲ್ಲಿರುವಂತ ಆ ರುಕ್ಮಿಣಿ ತಾಯಿಯವರಿಗೂ, ಜ್ಞಾನೇಶ್ವರ ಮೌಲಿಯವರಿಗೂ, ಜಗದ್ಗುರು ತುಕಾರಾಮ್ ಅವರ ಪಾದಗಳಿಗೂ ಅಣಿಮಣಿದು, ಇಲ್ಲಿ ಪರಹಳ್ಳಿಯಿಂದ ಬಂದಂತ ಸಂತ ಮಹಾಂತರು ಹಾಗೂ ಈ ತಡಕೋಡ ಗ್ರಾಮದ ಎಲ್ಲ ಸಂತ ಮಹಾಂತರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳುತ್ತಾ, ಇಲ್ಲಿ ಜ್ಞಾನೇಶ್ವರಿಯಲ್ಲಿ ಶ್ಲೋಕ ಏನ್ ಹೇಳ್ತೈತ್ರಿ ಅಂದ್ರ, ಇವತ್ತಿನ ದಿನ ಅರುರೋಕ್ಷೋರ್ಮ ನಿರ್ಯೋಗಂ ಕರ್ಮ ಕಾರಣ ಮುಚ್ಚತೆ ಯೋಗಾರೂಢಸ್ಯ ತಸೈವ ಶ್ರಮ ಕಾರಣ ಮುಚ್ಚತೆ ಅಂತಾರೆ. ಕೃಷ್ಣ ಪರಮಾತ್ಮ ಅರ್ಜುನನ್ ನಿಮಿತ್ತ ಮಾಡ್ಕೊಂಡು ನಮ್ಮ ನಿಮ್ಮೆಲ್ಲರಿಗೆ ಜ್ಞಾನವನ್ನು ಕೊಡುವ ಸಲುವಾಗಿ ಭಗವದ್ಗೀತೆಯನ್ನು ಮಾಡಿದ್ರಿ ಕುರುಕ್ಷೇತ್ರ ಯುದ್ಧದಲ್ಲಿ. ಅಲ್ಲಿ ಏನ್ ಹೇಳ್ತಾರಂದ್ರೆ, ಅರುರೋಕ್ಷೋರ್ಮ ನಿರ್ಯೋಗಂ ಕರ್ಮ ಕಾರಣ ಮುಚ್ಚತೆ ಯೋಗಾರೂಢಸ್ಯ ತಸೈವ ಶ್ರಮ ಕಾರಣ ಮುಚ್ಚತೆ ಅಂತಾರ ಅವ್ರು. ಇದು ಸಂಸ್ಕೃತ ಶ್ಲೋಕ ಏನ್ ಹೇಳ್ತೈತಿ ಕೃಷ್ಣ ಪರಮಾತ್ಮನ ಅಂದ್ರ, ನಮಗ ಅರಿವು ಬರ್ಬೇಕಂತ. ಎಂತದು? ನಿರ್ಯೋಗ. ಅರುರೋಕ್ಷೋರ್ಮ ನಿರ್ಯೋಗಂ ಕರ್ಮ ಕಾರಣ ಮುಚ್ಚತೆ. ಏನ್ ಮುಚ್ಚೈತಿಪ್ಪ ಅಂದ್ರ ನಮ್ಮ ನಿಮ್ಮೆಲ್ಲರಿಗೆ ಕರ್ಮ ನಾವು ಮಾಡುವಲ್ವಿ ಈ ಕೆಲಸ. ಕರ್ಮ ಅಂದ್ರೆ ಏನು? ಕೆಲ್ಸಕ್ಕ ಕರ್ಮ ಅಂತಾರ್ರಿ. ಅದು ಮುಚ್ಚೈತಿ ಅಂತ ನಮ್ಮನ್ನ. ಅದನ್ನ ಮಾಡುವಲ್ಲಿ ನಾವು ಪರಮಾತ್ಮನ ಬಗ್ಗೆ ತಿಳ್ಕೊವಲ್ವಿ, ಅದು ಮುಚ್ಚೈತಿ ಅಂತ. ಅರುರೋಕ್ಷೋರ್ಮ ನಿರ್ಯೋಗಂ. ನಿರ್ಯೋಗ ಅಂದ್ರ ಮತ್ತೊಬ್ಬರದ ತಿನ್ನಲಂಗ, ಅದರ ಸಲುವಾಗಿ ನಿರ್ಯೋಗ ಅಂತಾರು. ಯೋಗಾರೂಢ ಸೈವ ಶ್ರಮ ಕಾರಣ ಮುಚ್ಚೈತಿ ಅಂತಾರು. ಯೋಗಾರೂಢ ಸಿದ್ಧಾರೂಢ ನೋಡ್ರಿ, ಆರೂಢ ಪದವಿ ಪಡೆದ್ರು ಅವರು. ಪಂಢರಪುರಕ್ಕೆ ಹೋಗಿದ್ರಂತ. ಅದ ಶ್ಲೋಕನ ಓದಿ ಏನ್ ಬಂದ್ ಅಲ್ಲಿ ಕುಂತ್ರು ಒಟ್ಟು ಗೊತ್ತಿಲ್ಲ. ಸುಮ್ಮನೆ ಬಂದ್ ಅಲ್ಲಿ ಒಂದು ಇಣ ಇಟ್ಕೊಂಡು ಆ ಹುಬ್ಬಳ್ಳಿಯಲ್ಲಿ ಕುಂತ್ರಿ ಅವ್ರು. ಅಂತ ಅವ್ರು ಬಂತ್ರ ಆರೂಢ ಪದವಿ ಪಡೆದ್ರ. ಆರೂಢ ಅಂದ್ರೆ ಈ ರಿಬ್ಬಿ ತುಳಿದ್ರ ಪಾಪ ಹತ್ತತಲ್ಲ, ಅದ್ ಅಂತ ಅಷ್ಟು ಸರಿ ಪಾಪ ಮಾಡಿಲ್ಲ ಅವ್ರು ಸಿದ್ಧಾರೂಢರು. ಅದಕ್ಕ ಆರೂಢ ಪದವಿ ಅಂತಾರ್ರಿ. ಅದಕ್ಕೆ ಇಲ್ಲಿ ಕೃಷ್ಣ ಪರಮಾತ್ಮ ಹೇಳ್ತಾರ, ನಮಗ ಅಂತ ಅರಿವು ಇಲ್ಲ.
ಆರು ಬರುವಲ್ತ್ ನಮಗ. ನಿರ್ಯೋಗ ನಿರ್ಯೋಗ ಆದ್ರ ಆರೂಢ ಪದವಿ ಬರ್ತೈತಿ. ಒಂದ್ ಇರ್ಬಿ ತುಳಿದ್ರ ಪಾಪತತಿ ಅನ್ನೋಂಗ. ಅದಕ್ಕೆ ಕೃಷ್ಣ ಪರಮಾತ್ಮ ಇದ್ರ ಬಗ್ಗೆ ತಿಳಿಸಲಿಕ್ಕೆ ಈ ಶ್ಲೋಕವನ್ನು ಹೇಳಿ ಕೃಷ್ಣ ಪರಮಾತ್ಮ ಅರ್ಜುನನ್ ನಿಮಿತ್ತ ಮಾಡ್ಕೊಂಡು ನಮ್ಮ ನಿಮ್ಮೆಲ್ಲರಿಗೂ ಜ್ಞಾನ ಕೊಟ್ಟಾನ್ರಿ. ಮತ್ತ ಜ್ಞಾನೇಶ್ವರ ಮಹಾರಾಜರು ಇದನ್ನ ಓವಿ ರೂಪದಲ್ಲಿ ನಮಗೆಲ್ಲ ತಿಳಿಸಿಕೊಟ್ಟಾರ್ರಿ. ಅದೇ ಪ್ರಕಾರ ಒಂದು ಹರಿಪಾಠದ ವಿಷಯ ತಗೊಳ್ಳೋಣ್ರಿ. ಅದು ಇಪ್ಪತ್ತನೇ ಹರಿಪಾಠ, ಇಪ್ಪತ್ತನೇ ಪುಟ ಐತಲ್ಲ ಹರಿಪಾಠದೊಳಗ ಏನ್ ಹೇಳ್ತಾರ್ರಿ? ವೇದ ಶಾಸ್ತ್ರ ಪುರಾಣ ಶ್ರುತಿ ಚೇವಚನ ಏಕನಾರಾಯಣ ಸಾರ ಜಪ ಅಂತಾರ ಅವ್ರು. ಜಪ ತಪ ಕರ್ಮ ಹರಿವಿನ ಧರ್ಮ ವಾ ಉಗಾಚೆ ಶ್ರಮ ವ್ಯರ್ಥ ಜಾಯಿ ಹರಿಪಾಠ ಗೇಲೆ ನಿವಾಂತ ಚಿಟೇಲೆ ಭ್ರಮರ ಗುಂತಲೆ ಸುಮನ ಕಳಿಕೆ ಜ್ಞಾನದೇವ ಮಂತ್ರ ಹರಿನಾಮಾಚೆ ಶಸ್ತ್ರ ಯಮೆ ಕುಲ ಗೋತ್ರ ವರ್ಜೀಲೆ ಅಂತಾರ. ಏನ್ ಹೇಳ್ತೈತಿ ಅಂತೇಳಿ ಅಂದ್ರ ಇದೊಂದ ಹರಿಪಾಠ ಬಿಡಿಸ್ಬಿಡನ್ರಿ ಇವತ್ತ, ಯಾಕಂದ್ರ ನಮಗ್ ಟೈಮ್ ಕೊಟ್ಟಿಲ್ರಿ ಮತ್ತ ಬೇರೆ ವಿಷಯ ಹೋಗಾಕ. ಏನ್ ಹೇಳ್ತಾರ್ರಿ? ವೇದ ಶಾಸ್ತ್ರ ಪುರಾಣ ಶ್ರುತಿ ಚೇವಚನ ಅಂತಾರ. ಶ್ರುತಿ ಮಾಡಿ ಹೇಳ್ರಿ. ಕೃಷ್ಣ ಪರಮಾತ್ಮ ಇದು ಜ್ಞಾನೇಶ್ವರ ಮೌಲ್ಯವರು ಹರಿಪಾಠದೊಳಗೆ ಎಷ್ಟ್ ಅರ್ಥ ಐತಿ ಅನ್ನುವಂಥದ್ದು ಒಂದೊಂದ ಪಾಠ ತಿಳ್ಕೊಂತ ಬರೋಣ್ರಿ ಇವತ್ತ. ಯಾಕಂದ್ರ ಇಪ್ಪತ್ತನೇ ಹರಿಪಾಠ ತಗೊಂಡೇವ್ ನಾವು, ಇಪ್ಪತ್ತನೇ ಪುಟ. ವೇದ ಶಾಸ್ತ್ರ ಪುರಾಣ ಶ್ರುತಿ ಚ ಶ್ರುತಿ ಮಾಡಬೇಕು. ಇದನ್ನ ಓದಾಕತ್ತಾಗ, ವೇದಗಳನ್ನು ಓದಾಕತ್ತಾಗ, ಶಾಸ್ತ್ರಗಳನ್ನು ಓದಾಕತ್ತಾಗ, ಪುರಾಣಗಳನ್ನು ಓದಾಕತ್ತಾಗ ಶ್ರುತಿ ಬೇಕು ಅಂತಾರ ಅವ್ರು. ಈಗ ಹಾಡ್ಬೇಕಾದ್ರೆ ಹೆಂಗ್ ನೋಡ್ರಿ, ಈಗ ನಮ್ಮ ಒಳಗ ಈಗ ನಮ್ಮ ಮಂಜು ಹೆಂಗ್ ಹಾಡ್ತಾನ ನೋಡ್ರಿಲ್ಲ, ಶ್ರುತಿ ಕೊಟ್ಟು ಹಾಡ್ತಾನ್ರಿ, ಎಲ್ಲಾರ್ಗಿ ಕೇಳೋ ಅಂಕತ್. ಅದಕ್ಕೆ ಶ್ರುತಿ ಬೇಕು ಅಂತ ಹೇಳ್ತಾರ. ಇದು ಒಂದೇ ನುಡಿ ಆತ್ರಿ. ವೇದಶಾಸ್ತ್ರ ಪುರಾಣ ಶ್ರುತಿ ಚೇವಚನ ಮಾಡ್ರಿಪ್ಪ ಅಂತ ಜ್ಞಾನೇಶ್ವರ ಮೌಲ್ಯ ಅವರು. ಜಪ ತಪ ಕರ್ಮ ಹರಿವಿನ ಧರ್ಮ, ಹರಿವಿನ ಧರ್ಮ ವಾ ಉಗಾಚೆ ಶ್ರಮ ವ್ಯರ್ಥ ಜಾಯಿ ಅಂದಾರ ನೋಡ್ರಿ. ಎರಡನೇ ನುಡಿ ಏನ್ ಹೇಳ್ತಾರಂದ್ರ ಹರಿಪಾಠದೊಳಗ ಜಪ ತಪ ಕರ್ಮ ಮಾಡಾಕತ್ತೀರಿ ಕರೆ, ಹರಿವಿನ ಬಿಟ್ಟು ಮಾಡ್ಬ್ಯಾಡ್ರಿ, ಒಬ್ಬನ್ನ ಮಾಡ್ರಿ ಅಂತಾರ ಅವ್ರು. ಏನ್ರಿ ಒಬ್ಬನ್ನ ಅಂತ ಯಾಕೆ ಹೇಳಿದ್ರು ಅಂತಂದ್ರ ಅಲ್ಲಿ ಜ್ಞಾನೇಶ್ವರ ಮೌಲ್ಯ ಅವರು ಅದನ್ನ ವಿಚಾರ ಇಟ್ಟು ಹೇಳಿದ್ರಿ, ಹರಿನ ಮಾಡ್ರಿ ಅಂತೇಳಿ. ಯಾಕೆ ಹಂಗ್ ಮಾಡಿದ್ರು ಅಂದ್ರ ಇದು ದೊಡ್ಡ ಸಮುದ್ರ ಐತ್ರಿ. ಆ ಪರಮಾತ್ಮನ ಬಗ್ಗೆ ತಿಳ್ಕೊಬೇಕಾರ ದೊಡ್ಡ ಸಮುದ್ರ ಐತಿ. ಅದ್ರ ಸಲುವಾಗಿ ನಮ್ಮ ನಿಮ್ಮೆಲ್ಲರೂ ಏನಾಗ್ಯಾವ ಅಂದ್ರೆ ತಲಿ ಸ್ವಲ್ಪ ಸ್ವಲ್ಪ ಮಿದುಳು ಸಣ್ಣ ಅದಾವ. ಅದ್ರ ಸಲುವಾಗಿ ಒಬ್ಬನ್ ಮಾಡ್ಕೊರಿ, ಎಲ್ಲಾರು ಬರ್ತಾರ. ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲಾ ದೇವಾನು ದೇವತೆಗಳು ಆ ಕತಿ ಒಳಗ ಇರ್ತಾರ್ರಿ. ಅದರ ಸಲುವಾಗಿ ಹರಿ ಜಪ ತಪ ಕರ್ಮ ಹರಿವಿನ ಧರ್ಮ ವಾ ಉಗಾಚೆ ಶ್ರಮ ವ್ಯರ್ಥ ಜಾಯೆ, ಸುಲ ವ್ಯರ್ಥ ಹೋಗ್ಬ್ಯಾಡ್ರಿ, ಹರಿ ಬಿಟ್ಟು ಹೋಗ್ಬ್ಯಾಡ್ರಿ ಅಂತ ಹೇಳ್ತಾರೆ. ಮತ್ತ ಹರಿಪಾಠ ಗೇಲೆ ನಿವಾಂತ ಚಿಟೇಲೆ ಭ್ರಮರ ಗುಂತಲೆ ಸುಮನ ಕಳಿಕೆ ಅಂದ್ರೆ ಇದ ನೋಡ್ರಿ ಎಷ್ಟ ಅರ್ಥ ಕೊಟ್ಟಾರ ಇದ್ರೊಳಗ. ಒಂದು ಸಣ್ಣ ಕತಿ ಹೇಳೋನ್ರಿ ಇದ್ರ ಬಗ್ಗೆ. ಹೆಂಗ ಹೇಳ್ತಾರಂದ್ರ ಇಲ್ಲೇ ಹರಿಪಾಠ ಗೇಲೆ, ಗೇಲೆ ಅಂದ್ರ ಅದನ್ನ ಹ್ಯಾ ಅಂತ. ಈಗ ನಾವು ಸಂತರ ನಾವೆಲ್ಲಾರು ಇಲ್ಲಿ ಬಂದ್ ಪ್ರವಚನ ಮಾಡತ್ತೀವಿ ಆರೇಳು ದಿನ ಆತ, ಈ ಕಡೆ ಹಿಂಗ ಹಾದು ಹೋಗಿರ್ತೇವೆ ಅಂತ ತಿಳ್ಕೊರಿ ನೀವು. ಹಂಗ ನಾವು ಹೋಕ್ಕೇವು, ಸಂತರು ಹೋಕ್ಕೇವು, ಹೊರಗ್ನವ್ರು ಹೊಕ್ಕೋರ ಅದ್ ಬೇಡ. ಹರಿಪಾಠ ಗೇಲೆ ನಿವಾಂತ ಚಿಟೇಲೆ ಅಂದ್ರೆ ಒಂದ್ ಮನಸ್ಸಿನಾಗ ತಗೋ ಸರಿ ತೆಗಿಬೇಡ ಅಂತ ನಾವು ಜ್ಞಾನೇಶ್ವರ ಮಹಾರಾಜ್ರಿ. ಹರಿಪಾಠ ಗೇಲೆ ನಿವಾಂತ ಚಿಟೇಲೆ ಭ್ರಮರ ಗುಂತಲೆ ಸುಮನ ಕಳಿಕೆ, ಎಷ್ಟು ಎಚ್ಚರಿಕೆ ಕೊಟ್ಟಾರ ನೋಡ್ರಿ ಜ್ಞಾನೇಶ್ವರ ಮೌಲಿ ಅವರು. ಭ್ರಮರ ಅಂದ್ರ ಗುಂಗಿ ಹುಳ ರೀ, ಸುಮ ಅಂದ್ರ ಹೂವ ಏನ್ರಿ. ಅದ್ರ ಒಳಗ ಗುಂಗಿ ಹುಳ ಸತ್ತಂತ ನೋಡ್ರಿ, ಸತ್ತಿರ್ಬೋದನ ಈ ನುಡಿ ಹೇಳಾಕತ್ತಾರ ಜ್ಞಾನೇಶ್ವರ ಮೌಲಿ ಅವ್ರು. ಆ ಹರಿಪಾಠದೊಳಗೆ ಎಷ್ಟ್ ಅರ್ಥ ಐತಿ ಅನ್ನುವಂಥದ್ದು, ಯಾಕಂದ್ರೆ ಎಲ್ಲರಿಗೂ ಗೊತ್ತಿದ್ದಿದ್ರಿ. ಹರಿಪಾಠ ಅಂದ್ರೆ ಬಹಳ ಮೇನ್ಪಾ ಮೇನ್ಪಾ ಅಂತಿರ್ತೇವ್ ಕರೆ, ಅದ್ರೊಳಗ ಒಂದೊಂದ ನುಡಿ ಎಷ್ಟ್ ಅರ್ಥ ಕೊಟ್ಟಾರ ನೋಡ್ರಿ ಜ್ಞಾನೇಶ್ವರ ಮೌಲಿ ಅವರು. ಹರಿಪಾಠ ಗೇಲೆ ನಿವಾಂತ ಚಿಟೇಲೆ ಭ್ರಮರ ಗುಂತಲೆ ಸುಮನ ಕಳಿಕೆ ಅಂತಾರ. ಹೂವಿನೊಳಗ ಗುಂಗಿ ಹುಳ ಸತ್ತಂಗ್ ಸತ್ತು ಹೋಗ್ಬಿಡ್ತೀರಿ ಹರಿಪಾಠ ಗೇಲೆ ಮಾಡಿದ್ರ ಅಂತ ಜ್ಞಾನೇಶ್ವರ ಮೌಲಿ ಅವ್ರು ನಮ್ಗೆ ಎಚ್ಚರಿಕೆ ಕೊಡಕತ್ತಾರ್ರಿ. ಹರಿಪಾಠ ಏನೈತಿ ಅದ್ರಾಗ ಅಂದ್ರ ಹಂಗ ಹಾಡ್ತಿರ್ತೇವಿ, ಮರಾಠಿ ಶಬ್ದ ತಿಳಿದಿಲ್ಲ. ಗುಂಗಿ ಹುಳ ಹೂವಿನೊಳಗೆ ಹೆಂಗ ಸತ್ತಿರ್ಬೋದು ವಿಚಾರ ಮಾಡ್ರಲ್ಲ, ಇಲ್ಲಿ ಬರ್ತೈತ್ರಿ ಇದ್ ಅರ್ಥ. ಗುಂಗಿ ಹುಳ ಈಗ ಒಂದು ದೊಡ್ಡ ದವಿಗಿ ಕೊರದು ಡೊಂಬ ತೆಗೆದು ಹೊರಗ್ ಬರ್ತೈತಿ, ಹೂವಿನೊಳಗ್ ಕುಂತ ಗುಂಗಿ ಹುಳ ಸತ್ತು ಹಂಗ ಸಾಯ್ತಿರಿ ನೀವು ಅಂತ ಹೇಳ್ತಾರ ಜ್ಞಾನೇಶ್ವರ ಮೌಲಿ ಅವ್ರು. ಸುಮನ ಕಳಿಕೆ ಹರಿಪಾಠ ಗೇಲೆ ನಿವಾಂತ ಚಿಟೇಲೆ ಭ್ರಮರ ಗುಂತಲೆ ಸುಮನ ಕಳಿಕೆ. ಹೂವಿನೊಳಗ ಗುಂಗಿ ಹುಳ ಕುಂತು ಸತ್ತೋತು ಅಂತ ಹೆಂಗ್ ಸತ್ತೋತು ಅಂತ ಹೇಳಿ ಅಂತಂದ್ರ ಅದ್ರ ವಿಚಾರ ಮಾಡಿದ್ರಿ. ಅದು ಏನ್ ಮಾಡ್ತೈತಿ ಅಂದ್ರ ಗುಂಗಿ ಹುಳ ಹೂವನ್ನ ಮಕರ ಹೂವಿನ ಮಕರಂದ ತಿನ್ಲಿಕ್ಕೆ ಹೂವಿನೊಳಗ ಹೋಗಿ ಕುಂತಂತ್ರಿ. ಅದು ಮುಂಜಾನೆ ಮುಂಜಾನೆ ಟೈಮ್ ಮಕರಂದ ಇರ್ತೈತಲ್ಲ, ಹೂವು ಅಳ್ಳಿರ್ತತಿ. ಅವಾಗ ಹೋಗಿ ಕುಂತಾಗ ಅದು ಅಲ್ಲೇ ಕುಂತು ಬಿಟ್ಟೈತಿ ಆ ಮಕರಂದಕ್ಕ. ನಾವು ಸಂಸಾರದೊಳಗ್ ಕುಂತು ಬಿಟ್ಟಿವಿ, ಆ ಪರಮಾತ್ಮನ ಬಗ್ಗೆನೂ ತಿಳ್ಕೊಳತ್ತಿಲ್ಲ, ನಮ್ಮ ಆತ್ಮದ ಬಗ್ಗೆನೂ ತಿಳ್ಕೊಳತ್ತಿಲ್ಲ. ಇವತ್ ಮಧ್ಯಾಹ್ನ ನೋಡ್ರಿ ಅಜ್ಜಾರ್ ಎಷ್ಟ್ ವಿಸ್ತಾರವಾಗಿ ಕೀರ್ತನ್ ಮಾಡಿದ್ರಿ, ಮನ್ಸಾಗ ತಿಳಿಬೇಕು. ಇಲ್ಲಿ ಅಜ್ಜಾರ್ ಮಧ್ಯಾಹ್ನ ಕೀರ್ತನೆ ಹೆಂಗ್ ಮಾಡಿದ್ರಿ, ಅದ್ರ ಸಲುವಾಗಿ ಆ ಪರಮಾತ್ಮನ ಬಗ್ಗೆ ತಿಳ್ಕೊಳ್ಳೋದು, ಆಮ್ಯಾಗ ನಮ್ಮದ್ ತಿಳ್ಕೊಳ್ಳೋದ್ರಿ. ಇವೇ ಎರಡೈತಿ ಇದ್ರಾಗ ಮನುಷ್ಯನಂತಕ ಮತ್ತೊಂದೇನಿಲ್ಲ. ಆ ಭ್ರಮರ ಏನ್ ಮಾಡ್ತು ಅಂದ್ರ ಗುಂಗಿ ಹುಳ ಆ ಹೂವಿನೊಳಗ್ ಹೋಗಿ ಕುಂತಂತ. ಹೂವಿನೊಳಗ್ ಹೋಗಿ ಕುಂತು ಚನ್ಮಟ ಅಲ್ಲೇ ಕುಂತತ್ರಿ, ತಿನ್ಕೊಂತ ಮಕರಂದ ಐತಿ ಹೂವಿನೊಳಗ. ಕುಂತಾಗ ಏನಾಗೈತಿ ಅಂದ್ರ ಹೂವು ನೋಡ್ರಿ ಮುಂಜಾನೆ ಸಂಜೆ ಮುಂದ ಮುದ್ದೆ ಆಗ್ಬಿಡ್ತೈತಿ, ಮುಚ್ಚಿ ಬಿಟ್ಟೈತ್ರಿ, ಅದು ಬಾಡಿ ಬಿಟ್ಟೈತಿ ಹೂವು. ಇದೇನ್ ಮಾಡೈತಿ ಹೇಳು, ಆ ಹೂವಿನೊಳಗ ಕುಂತು ಬಿಟ್ಟೈತಿ. ಮಕರಂದ ಇನ್ನೂ ಒಣಗಿಲ್ಲ ಅಲ್ಲಿ ಒಳಗಿಂದ, ಅದು ಅಲ್ಲೇ ಕುಂತು ಬಿಡ್ತಂತ. ಅಲ್ಲೇ ಕುಂತಾಗ ಏನಾತು ಅಂತಂದ್ರ ಆ ಕಡೆಯಿಂದ ಒಂದ್ ಆನಿ ಹಿಂಡೋ ಏನ್ ದನದ ಹಿಂಡೋ ಬಂತದ ಹೂವಿನ ತೋಟದಾಗ. ಬಂದಾಗ ಏನ್ ಮಾಡ್ತು ಅಂದ್ರೆ ಇದು ಮುಚ್ಕೊಂಡಿತ್ತಲ್ಲ ಅಲ್ಲೇ ಕುಂತತ್ತಿದ್, ಎಲ್ಲೇ ಹೂವಿನಾಗ ಹೂವು ಚಲೋ ಐತಿ, ಒಳ್ಳೆ ರುಚಿ ಆತಾಕತ್ತೈತಿ, ಮಕರಂದ ಕುಂತ ಬಿಟ್ಟೈತಿ. ಅದು ಮ್ಯಾಲ್ ಮುದುಡಿ ಆಗಿದ್ ನೋಡಿಲ್ಲ. ಆ ಗುಂಗಿ ಹುಳ ಅದಕ್ಕ ಆ ಹೂ ಕೊರದ್ ಹೊರಗ್ ಬರೋದು ಹಾಕಿದ್ದಿಲ್ಲ ಅಂದ್ರೆ ನೀವು ಹಾಕಿತ್ತ. ಅದೇನ್ ಮಾಡ್ತು ಅಂದ್ರ ಅಲ್ಲೇ ಕುಂತ್ ಬಿಡ್ತು. ನಾವು ಹಂಗ ಕುಂತೇವಿ ಸಂಸಾರದಾಗ. ಅದ್ರ ಸಲುವಾಗಿ ಹಿಂಗ ಅರ್ಥ ಕೊಟ್ಟು ಜ್ಞಾನೇಶ್ವರ ಮೌಲ್ಯವರು ಹರಿಪಾಠ ಮಾಡ್ಯಾರ್ರಿ. ಅದಕ್ಕ ಅಲ್ಲಿ ಕುಂತಾಗ ಏನಾತು ಅಂದ್ರ ಆನಿ ಹಿಂಡಿ ಏನ್ ಬಂತಲ್ಲ ಅದು ಕಾಲಿಗೆ ಬಡದ ಈ ಕಡೆಯಿಂದ ತೋಟದಾಗ ಹಾದ್ ಹೋದಾಗ ಕೆಳಗ್ ಬಿದ್ಬಿಡ್ತು ಹೂ.
ಕೆಳಗ್ ಬಿದ್ದಾಗ ಅದಲ್ಲೇ ಐತ್ರಿ, ಮತ್ತು ಎಲ್ಲಿ ಹೋಗೇ ಇಲ್ಲ, ವಿಚಾರಣೆ ಮಾಡಿಲ್ಲ. ಅದ ಮಕರಂದಕ್ಕ ಕುಂತತಿ. ಕುಂತಾಗ ಏನಾತು ಅಂದ್ರ ಆ ಹಿಂದಿಂದ ಬರೋದು ಒಂದ ಇರ್ತತಲ್ಲ, ಹಿಂಡ ಇರ್ತತ, ಅದ ಮುಂದಿಂದ ಒಂದ್ ಕೆಡಿ ಹೋತು, ಅದ್ರ ಮ್ಯಾಗ ಒಂದ್ ಕಾಲಿಟ್ಟ ಕಲಾಸ ಆತು. ಹಂಗ ಹೊಕ್ಕಿರಿ ನೀವು ಅಂತ. ಮತ್ ಹಂಗ ಯಾಕೆ ಹೊಕ್ಕಿರಿ ಅಂತ ಜ್ಞಾನೇಶ್ವರ ಮೌಲ್ಯವ್ರು ಹೇಳ್ಯಾರ ಅಂತಂದ್ರ ಹರಿಪಾಠದೊಳಗ ಹಂಗ ನಮಗ್ ಮರು ಮಾಡ್ತಾನಂತ ಪರಮಾತ್ಮ. ಅವನ ಬಗ್ಗೆ ನಾವು ತಿಳ್ಕೊಳ್ಳಿಲ್ಲ ಅಂದ್ರ, ನಮ್ಮ ಬಗ್ಗೆ ನಾವು ತಿಳ್ಕೊಳ್ಳಿಲ್ಲ ಅಂದ್ರ ಹಂಗ ಮರು ಮಾಡಿ ನೀವು ಸತ್ ಹೊಕ್ಕಿರಿ ಅನ್ನೋ ಸಲುವಾಗಿ ಹೇಳ್ತಾರ್ರಿ. ಹರಿಪಾಠ ಗೀಲೆ ನಿವಾಂತ ಚಿಟೇಲೆ ಭ್ರಮರ ಗುಂತಲೆ ಸುಮನ ಕಳಿಕೆ ಅಂತಾರ ಅವ್ರು. ಒಂದ ಸಾಲಿನೊಳಗೆ ಎಷ್ಟ್ ಅರ್ಥ ಕೊಟ್ರಿ ಇದ್ರೊಳಗ, ಹಂಗ ಸತ್ ಹೊಕ್ಕಿರಿ. ಅದಕ್ಕ ಇಲ್ಲಿ ಏನಾಗ್ತದಂದ್ರ ಇಲ್ಲಿ ನಾವು ಸಾಧು ಸತ್ಪುರುಷರು ಒಂದು ಪ್ರವಚನ ಮಾಡ್ಲಿ ಕೀರ್ತನ ಮಾಡ್ಲಿ ನಡೀತಿರ್ತಂದ್ರ ಅದನ್ನ ಗೇಲೆ ಮಾಡಬಾರ್ದ್ರಿ. ನೀವು ಕೇಳಿರಿ ಎಷ್ಟೊತ್ತು ಎಲ್ಲಾರ ನಡಿಲಿ, ಅದ್ ಯಾರ್ದಾರ ಸ್ವಾಮಿ ಸ್ವಾಮಿಗಳವ್ರ ಹೇಳಿ ಸಂತರವ್ರ ಹೇಳಿ ಅದನ್ನ ಗೇಲೆ ಮಾಡಿದ್ರಿ ಅಂದ್ರ ಬರೀ ಜ್ಞಾನ ಮನಸ್ಸಿನೊಳಗ್ ತಗೊಂಡ್ರ ಅಂತ ಹೇಳ್ಯಾರ ಅವ್ರು ಜ್ಞಾನೇಶ್ವರ ಮೌಲ್ಯವ್ರು. ಹರಿಪಾಠ ಗೇಲೆ ಗೇಲೆ ಮಾಡಿದ್ರ ಹೇ ಅವೇನ್ ಮಾಡ್ತಾವ ಬಿಡಪ್ಪ ಹುಚ್ಚರು ಸಂತರ ಅಂತ ಅಂದ್ರು, ನೀವ್ ಹೆಂಗ್ ಹೋಗ್ತೀರಿ ಅಂದ್ರ ಆ ಗುಂಗಿ ಒಳಗ್ ಕುಂತಲ್ಲ ಮಕರಂದಕ್ಕ ಹಂಗ ಮರ್ಸಿ ಬಿಡ್ತಾನ ನಿನ್ನ ಅಂತ ಹೇಳ್ತಾರ ಪರಮಾತ್ಮ ಹಂಗ ಹೇಳ್ತಾನ. ಅದಕ್ಕ ಅದ್ರ ಮುಂದಿನ ನುಡಿ ಏನ್ ಹೇಳ್ತಾರಪ್ಪ ಅಂತಂದ್ರ ಹರಿನಾಮಾಚೆ ಶಸ್ತ್ರ ಎಮೆ ಕುಲ ಗೋತ್ರ ವರ್ಜಿಲೆ ಅಂತಾರ. ಹರಿನಾಮದ ಶಸ್ತ್ರ ಅಂದ್ರ ಶಸ್ತ್ರ ಅಂದ್ರ ಬಾಣ ಇದ್ದಂಗಂತ್ರಿ. ಬಿಟ್ಟು ಬಾಣ ಕೊಟ್ಟ ಆಡಿದ ಮಾತು ಹೊಳ್ಳಿ ಬರುದಿಲ್ಲ. ಹಂಗ ಈ ನಾಮ ಸ್ಮರಣೆಯ ಶಸ್ತ್ರ ಹೆಂಗೈತಿ ಅಂದ್ರ ಎಮೆ ಕುಲ ಗೋತ್ರ ಯಮನು ನೋಡಂಗಿಲ್ಲ, ಕುಲನು ನೋಡಂಗಿಲ್ಲ, ಗೋತ್ರನು ನೋಡಂಗಿಲ್ಲ ಅಂತ ಎಲ್ಲಾರನ್ನು ಕೊಂದು ಬಿಡ್ತೈತೆ ಅಂತ ಹೇಳ್ತಾನ ಜ್ಞಾನೇಶ್ವರ ಮೌಲ್ಯವ್ರು. ಜ್ಞಾನ ದೇವ ಮಂತ್ರ ಹರಿನಾಮಾಶೆ ಶಸ್ತ್ರ ಅಂತ ಹೇಳ್ಯಾರ ನೋಡ್ರಿ. ಶಸ್ತ್ರ ಅಂತ ಯಾಕಂದ್ರೆ ಬಿಟ್ಟು ಬಾಣ ಹೊಳ್ಳಿ ಸಿಗ್ತೈತಿ ಅಂತ ಹೋಗ್ಬಿಡ್ತೈತಿ, ನಟ್ಟು ಬಿಡ್ತೈತಿ ಹಂಗಂತ. ಅದಕ್ಕ ಇದನ್ನ ಗೇಲೆ ಮಾಡಬೇಡ್ರಿ ನಾಮಸ್ಮರಣೆಯನ್ನ ಅಂತ ಹೇಳ್ತಾ ಈಗ ಯಾಕಂದ್ರ ನಮ್ಗ ಹವಲ್ದಾರ ಆಜ್ಞೆ ಕೊಟ್ಟಾರ, ಟೈಮ್ ಬಾಳ್ ಕೊಟ್ಟಿಲ್ಲ. ಅದ್ರ ಸಲುವಾಗಿ ಇಲ್ಲಿ ಏನೈತಿ ಅಂದ್ರ ಎರಡು ಮಾತು ಹರಿಪಾಠದ ಬಗ್ಗೆ ಆ ಪರಮಾತ್ಮನ ಬಗ್ಗೆ ಹೇಳಿದ್ರ ಸಲುವಾಗಿ ಎರಡು ತಪ್ಪಾದ್ರ ನೀವೆಲ್ಲಾರು ಸಂತರ ಹೆಂಗದ್ರಿ ಅಂದ್ರ ತಾಯಿ ಸಮಾನ. ಈ ಗುರು ಹಿರಿಯರು ಎಲ್ಲಾರು ಕ್ಷಮಾಪಣೆ ಮಾಡ್ರಿ ತಪ್ಪಾದ್ರ. ಆ ಆ ತಪ್ಪುಗಳನ್ನು ಬಿಟ್ಟ ಒಳ್ಳೆಯ ಎರಡು ನುಡಿ ಇಟ್ಕೊಂಡು ಇದ್ ಮಾಡ್ತಾ ಅಂತ ಹೇಳ್ತಾ ಇಲ್ಲಿ ಏನ್ ಹೇಳ್ತಾರ ಜ್ಞಾನೇಶ್ವರ ಮೌಲಿ ಅವರು, ಕೃಷ್ಣ ಪರಮಾತ್ಮ ಅವರು, ಅರುರೋಕ್ಷೋರ್ಮ ನಿರ್ಯೋಗಂ ಕರ್ಮ ಕಾರಣ ಮುಚ್ಯತೆ ಯೋಗಾರೂಢಸ್ಯ ತಸೈವ ಶಮ ಕಾರಣ ಮುಚ್ಯತೆ ಅಂತ ಹೇಳ್ತಾರ. ಅದಕ್ಕ ನಮ್ಮ ಅಂತೇಕ ಕರ್ಮ ಇಲ್ಲ ಅಂತ, ಕೆಲಸ ಮಾಡೋದಿಲ್ಲ ಅಂತ ಪರಮಾತ್ಮನ ಬಗ್ಗೆ ತಿಳ್ಕೊಳ್ಳೋ ಸಲುವಾಗಿ ಅದರ ಸಲುವಾಗಿ ಇಷ್ಟು ಹೇಳ್ತಾ ಈ ಪ್ರವಚನಕ್ಕ ವಿರಾಮ ಕೊಡ್ತಾ ಇದ್ದೇನೆ. ಬೋಲಾ ಪುಂಡಲೀಕ ವರದ ಹರಿ ವಿಠಲ ಶ್ರೀ ಜ್ಞಾನದೇವ ಆರ.